Herbal tea, green tea, ginger tea, masala tea ಈ ಎಲ್ಲದ್ರ ಬಗ್ಗೆ ನಾವು ಕೇಳಿದೀವಿ. ಆದ್ರೆ ಇವತ್ತು ನಾವ್ ತಿಳ್ಕೊಳ್ಳೋಣ ತ್ರಿಫಲಾ ಟೀ ಬಗ್ಗೆ.
ಏನ್ ಗೊತ್ತಾ, ಸಾಧಾರಣವಾಗಿ ಆಯುರ್ವೇದದಲ್ಲಿ ತ್ರಿಫಲ ಅನ್ನೋ ಪದವನ್ನ ನೀವು ಕೇಳೇ ಇರ್ತೀರ. ಇದನ್ನ ಅನೇಕ ರೀತಿಯಲ್ಲಿ ಉಪಯೋಗಿಸ್ತೀವಿ. ತ್ರಿಫಲ ಅಂದ್ರೆ ಹರಿತಕಿ, ಬಿಭಿತಕಿ ಹಾಗೆ ಆಮ್ಲಕ್ಕಿ ಅನ್ನುವಂತಹ 3 ಗಿಡಮೂಲಿಕೆಗಳ ಸಮವಾದ ಪ್ರಮಾಣ. ಇದನ್ನ ಪುಡಿ ಮಾಡಿ ತ್ರಿಫಲ ಪುಡಿಯನ್ನಾಗಿ ಬಳಸ್ತೀವಿ.
ತ್ರಿಫಲವನ್ನ ಎಕ್ಸ್ಟರ್ನಲ್, ಇಂಟರ್ನಲ್ ಎರಡೂ ರೀತಿಯಲ್ಲಿ ನಾವು ಬಳಸ್ತೀವಿ. ಆದ್ರೆ ಇವತ್ತು ಇಂಟರ್ನಲ್ ಅಂದ್ರೆ ಟೀ ರೂಪದಲ್ಲಿ ಇದನ್ನ ನಾವು ಸೇವಿಸೋದ್ರಿಂದ ಏನೇನೆಲ್ಲ ಉಪಯೋಗ ಆಗುತ್ತೆ ಅನ್ನೋದನ್ನ ತಿಳ್ಕೊಳ್ಳೋಣ.
ಹೌದು, ಸಾಧಾರಣವಾಗಿ ಆಯುರ್ವೇದದಲ್ಲಿ ಟೀ ಅನ್ನೋ ಪದ ನಾವು ಬಳಸೋದೇ ಇಲ್ಲ. ಆಯುರ್ವೇದದ ಪ್ರಕಾರ ಇದೇನಿದ್ರು ತ್ರಿಫಲ ಕಷಾಯ.
ಕಷಾಯ.
ಹೌದು, ಆದ್ರೆ ನಾವಿದನ್ನ ಮಾಡರ್ನ್ ಟಚ್ ಕೊಟ್ಬಿಟ್ಟು ತ್ರಿಫಲ ಟೀ ಅಂತ ಕರಿತಾ ಇದ್ದೀವಿ.
ಇದನ್ ಮಾಡೋದು ಬಹಳ ಸುಲಭ. ಒಂದ್ ಲೋಟ ನೀರ್ ತಗೊಳ್ಳಿ, ಅದನ್ನ ಚೆನ್ನಾಗ್ ಕುದಿಸಿ, ಇದಕ್ಕೆ ಅರ್ಧ ಟೀ ಸ್ಪೂನ್ ತ್ರಿಫಲಾ ಪುಡಿಯನ್ನ ಹಾಕಿ, ಆಮೇಲೆ ಇದನ್ನ ಶೋಧಿಸಿ ಆರದ ಮೇಲೆ ಕುಡೀರಿ. ಇದನ್ನ ರೆಫ್ರಿಜರೇಟ್ ಮಾಡ್ಬೇಡಿ.
ಆಯುರ್ವೇದದ ಪ್ರಕಾರ ಇದನ್ನ ನೀವು ದಿನಕ್ಕೆ 2 ಹೊತ್ತು ಕುಡಿಬಹುದು. ನೆನ್ಪಿಡಿ, ಮೊದಲನೇದು ಖಾಲಿ ಹೊಟ್ಟೆಯಲ್ಲಿ ಬೆಳಗ್ಗೆ ಅಥವಾ ರಾತ್ರಿ ಊಟ ಆದ ನಂತರ ಮಲಗೋದಕ್ಕಿಂತ ಮುಂಚೆ. ಆದ್ರೆ ಸಾಧಾರಣವಾಗಿ ಇದನ್ನ ನೀವು ಆಹಾರ ಸೇವಿಸಿದ ನಂತರ ಸ್ವಲ್ಪ ಗ್ಯಾಪ್ ಬಿಟ್ಟು ಇದನ್ನ ಸೇವಿಸ್ಬೇಕು. ಹಾಗಾಗಿ ರಾತ್ರಿ ಊಟ ಆದ್ಮೇಲೆ ಸ್ವಲ್ಪ ಗ್ಯಾಪ್ ಕೊಟ್ಟು ಇದನ್ನ ಕುಡೀರಿ. ಅದಾದ್ಮೇಲೆ ಬೇರೆ ಯಾವುದೇ ಆಹಾರವನ್ನ ಸೇವಿಸಬೇಡಿ.
ಈ ತ್ರಿಫಲಾ ಟೀ ಇಂದ ತುಂಬಾ ಬೆನಿಫಿಟ್ಸ್ ಇದೆ. ಕಣ್ಣಿನ ಆರೋಗ್ಯ ಸುಧಾರಿಸುತ್ತೆ, ಕೂದಲಿನ ಆರೋಗ್ಯಕ್ಕೆ ಕೂಡ ಒಳ್ಳೇದು, ಕಾನ್ಸ್ಟಿಪೇಷನ್ ನಿವಾರಣೆ ಆಗತ್ತೆ, ಜೀರ್ಣಕ್ರಿಯೆ ಕೂಡ ಸುಧಾರಿಸುತ್ತೆ.
ಇದು ಕೊಲೆಸ್ಟ್ರಾಲ್, ಬೊಜ್ಜು ಇದನ್ನ ನಿವಾರಿಸುತ್ತೆ. ಜೊತೆಗೆ ಮಧುಮೇಹ ನಿರ್ವಹಣೆಗೆ ಕೂಡ ಸಹಾಯ ಮಾಡುತ್ತೆ. ಒಂದ್ ವಿಷಯ ಗೊತ್ತಾ ಪಲ್ಲವಿ, ಮಧುಮೇಹ ಇರೋರು ಇದನ್ನ ಸ್ವಲ್ಪ ಮಾಡಿಫೈ ಮಾಡ್ಕೊಂಡು ಟೀ ಮಾಡ್ಕೊಂಡು ಕುಡಿಬಹುದು. ಏನಂದ್ರೆ, ನೀವು ತ್ರಿಫಲ ಟೀಯನ್ನ ಮಾಡೋ ಸಮಯದಲ್ಲಿ ಕುದಿಸುವಾಗ ಒಂದ್ ಅರ್ಧ ಚಮಚ ಬಾರ್ಲಿಯನ್ನ, ಪುಡಿಯಲ್ಲ, ಬಾರ್ಲಿಯನ್ನೇ ಹಾಕಿ ಕುದಿಸ್ಬೇಕು. ನಂತರ ಇದನ್ನ ಶೋಧಿಸಿ ಇದನ್ನ ಕುಡಿಬೇಕು. ಇದರಿಂದ ಮಧುಮೇಹ ನಿರ್ವಹಣೆ ತುಂಬಾ ಸುಲಭವಾಗಿ ಆಗತ್ತೆ.
ಈ ವಿಚಾರ ನೆನ್ಪಿಟ್ಕೊಳ್ಳಿ. ಹಾಲ್ ಕುಡಿಸುವಂತ ತಾಯಂದ್ರಿರ್ಬಹುದು, ಗರ್ಭಿಣಿಯರು ಮತ್ತೆ ಡೈರಿಯಾ ಸಮಸ್ಯೆ ಇರುವಂತವ್ರು ಇದರಿಂದ ದೂರ ಇರಿ.
ಆಯುರ್ವೇದದ ಪ್ರಕಾರ ತ್ರಿಫಲ ಟೀಯನ್ನ ಯಾರು ಬೇಕಾದ್ರೂ ಕುಡಿಬಹುದು. ಇನ್ನೊಂದ್ ವಿಷಯ ಗೊತ್ತಾ, ತ್ರಿಫಲ ಟೀಯನ್ನ ನೀವು ವರ್ಷದ ಎಲ್ಲಾ ದಿನಗಳು ಕುಡಿಬಹುದು, ಮತ್ತೆ ಎಷ್ಟು ವರ್ಷಗಳು ಬೇಕಾದ್ರೂ ಕುಡಿಬಹುದು. ಇದರಿಂದ ತುಂಬಾ ಬೆನಿಫಿಟ್ ಇದೆ. ಏನಂದ್ರೆ ದೀರ್ಘಕಾಲದವರೆಗೆ ನಿಮ್ಮ ಜೀವಿತಾವಧಿ ಹೆಚ್ಚುತ್ತೆ, ಅಂದ್ರೆ ನೀವು ದೀರ್ಘಾಯುಷ್ಯ ಆಗ್ಬಹುದು. ಹಾಗಾಗಿ ನೀವು ತ್ರಿಫಲ ಟೀಯನ್ನ ಮಾಡ್ಕೊಂಡು ಕುಡಿಬಹುದು. ಆದ್ರೆ ಒಂದ್ ವಿಷಯ ನೆನ್ಪಿಡಿ, ನಿಮ್ಗಿದು ಸ್ವಲ್ಪ ಒಗರಾಗತ್ತೆ, ಹಾಗಂತ ಬೆಲ್ಲ ಆಗಿರ್ಬಹುದು ಅಥವಾ ಸಕ್ಕರೆ ಆಗಿರ್ಬಹುದು ಇದಕ್ಕೆ ಸೇರಿಸ್ಬೇಡಿ. ಒಂದ್ ವೇಳೆ ನಿಮ್ಗೆ ಇದು ಕುಡಿಯೋದ್ ಕಷ್ಟ ಅಂತಾದ್ರೆ ಒಂದು ಸ್ವಲ್ಪ ಪ್ರಮಾಣದ ಜೇನುತುಪ್ಪವನ್ನ ಮಾತ್ರ ಸೇರಿಸಿ ಸೇವಿಸಬಹುದು.
ಯಾವುದೇ ಬೇರೆ ತರದ ಟೀ ಪುಡಿಯನ್ನ ಸೇರಿಸಿ ತ್ರಿಫಲವನ್ನ ಕುಡಿಬೇಡಿ.
ನಾವೇನೋ ಬೆನಿಫಿಟ್ಸ್ ಬಗ್ಗೆ ಮಾತಾಡ್ತಾ ಇದ್ದೀವಿ, ಹಾಗಂತ ನೀವು ವೈದ್ಯರನ್ನ ಕೇಳದೇನೆ ನಿಮ್ಮದೇ ಆಯ್ಕೆಯಲ್ಲಿ ಯಾವುದೇ ಆಹಾರವನ್ನಾಗಿರ್ಬಹುದು, ಟೀಯನ್ನಾಗಿರ್ಬಹುದು ಸೇವಿಸಲೇಬೇಡಿ. ಈ ರೀತಿಯ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಲೇಖನಗಳಿಗಾಗಿ Happiest Health Kannada website ಅನ್ನ ನೋಡಿ.